ನಿಮ್ಮ ಫ್ರೆಂಡು ಒಬ್ಬ ಸೆಲೆಬ್ರಿಟಿ, ಒಬ್ಬ ಫಿಲ್ಮ್ ಆ್ಯಕ್ಟರು.
ಬೇರೆ ಈ ಸಿನಿಮಾಗಳು ಶೋಲೆ ನೋಡಿರ್ತಿದ್ವಿ, ಶಕ್ತಿ ಮೂವಿನೋ ಯಾವುದೋ ಮೂವಿಗಳನ್ನು ನೋಡ್ತಿದ್ವಿ ನಾವು ಚಿಕ್ಕ ವಯಸ್ಸಲ್ಲಿ. ಅದನ್ನ ನಾವು ಮಾಡಿದ್ರೆ ಯಾವ ಥರ ಆಗುತ್ತೆ, ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಿದ್ವಿ. ಅವಾಗ ಇವರು ಮುಂಚೂಣಿಯಲ್ಲಿ ಇರ್ತಿದ್ರು ಅದರಲ್ಲೆಲ್ಲ.
ಏನದು ಯಾರೂ ಕರೆಯೋದಿಲ್ವಲ್ಲ. ನಾನು 32 ಇಯರ್ಸ್ ಅಂತ ಇದೇ ಮನೇಲಿ ಇದ್ದೀನಿ, ಚೇಂಬರಲ್ಲಿ ಇದೇ ಮನೆ ಅಡ್ರೆಸ್ ಇದೆ, ಆರ್ಟಿಸ್ಟ್ ಅಸೋಸಿಯೇಷನಲ್ಲಿ ಇದೇ ನನ್ನ ಲೈಫ್ ಮೆಂಬರು, ಆರ್ಟಿಸ್ಟ್ ಅಸೋಸಿಯೇಷನು ಇದೇ ಅಡ್ರೆಸ್ ಇದೆ. ಒಂದು ಇನ್ವಿಟೇಷನ್ ಬರಲ್ಲ, ಒಂದು ಯಾವುದು ಕಾರ್ಯಕ್ರಮ ಕರೆಯಲ್ಲ, ಏನು ನನಗೆ ಗೊತ್ತೂ ಆಗಲ್ಲ. ನನ್ನ ಮಿಸಸ್ ಹೇಳ್ತಾರೆ, ಏನು ನಿಮ್ಮ ಅವಾರ್ಡ್ ನಡೀತದೆ, ನಿಮ್ಗೆ ಯಾವುದು ಬರೋದಿಲ್ಲಲ್ಲ ಅಂತ.
You know about the film industry nowadays, what is the difficulties. Still he loves to the Karnataka film industry.
ಹೆಂಗೆ ನನ್ನ ಅಡ್ವೊಕೇಸಿ, ನನ್ನ ಪ್ರೊಫೆಷನ್ ಇದೆ ಅಲ್ಲ, ನನ್ನ ಪ್ಯಾಷನ್ ಒಂದೇ. ಇವನ್ ಎಲ್ಲ ಮನೆ ಮನೆಯಲ್ಲೂ ಹೆಂಗೆ ಹೋಗಿ ಗುರುತಿಸ್ತಿದ್ರು ಜನ, ಮತ್ತು ಅದು ಕಾಲ ಕೂಡಿ ಬರ್ಬೇಕು ಅಂತ ಅನ್ನೋದು ಒಂದೇ ನನ್ನ ಆಸೆ.
ನೂರೊಂದು ನೂರೊಂದು ನೆನಪು.
ಸೊ ಸ್ನೇಹಿತರೆ, ಇಲ್ಲಿದ್ದಾರೆ. ಇವಾಗ ನಾನು ನೆಕ್ಸ್ಟು ನಮ್ಮ ಹರ್ಷ ಸರ್ ಅವರ ಪ್ರೇಮಲೋಕನ ಪರಿಚಯ ಮಾಡಬೇಕು. ಆದರೆ ಪ್ರೇಮಲೋಕ ಪರಿಚಯ ಮಾಡೋದಕ್ಕಿಂತ ಮುಂಚೆ ಅವರ ಸ್ನೇಹಲೋಕನ ಪರಿಚಯ ಮಾಡ್ತಾ ಇದ್ದೀನಿ. ಇಲ್ಲಿದ್ದಾರೆ ನಮ್ಮ ಹೇಮಂತ್ ಸರ್. ಹೇಮಂತ್ ಸರ್ ನಮಸ್ಕಾರ, ಹೇಗಿದೆ ಸರ್?
ನಮಸ್ಕಾರ ಸರ್, ತುಂಬ ಚೆನ್ನಾಗಿದೆ ಸರ್.
ಸರ್ ನೀವೇ ಪರಿಚಯ ಮಾಡಿಕೊಡಿ ಸರ್ ನಿಮ್ಮ ಸ್ನೇಹಿತರನ್ನ.
ನಮ್ಮ ಚೈಲ್ಡ್ಹುಡ್ ಫ್ರೆಂಡು, ಸ್ಕೂಲ್ ಅಂದರೆ ಸ್ಕೂಲ್ ಟೈಮಿಂದ, ಹಾಂ ಬಿಜಾಪುರ ನಮ್ಮ ಸ್ಕೂಲಲ್ಲಿ ಓದ್ತಾಯಿದ್ವಿ.
ಬಿಜಾಪುರ.
ಸೊ ಆವಾಗಿಂದ ನಾವು ಫ್ರೆಂಡ್ಸು.
45 ವರ್ಷದಿಂದ ಫ್ರೆಂಡ್ಶಿಪ್.
ಮಧ್ಯೆ 25 ವರ್ಷ ಸಿಗಲೇ ಇಲ್ಲ ನಾವು. ಮತ್ತೆ ಮೊನ್ನೆ ಒಂದು ವರ್ಷ ಹಿಂದೆ ಸಿಕ್ಕಿದ್ದು. ಸೊ ಏನು ಹೇಳ್ಬೇಕಂದ್ರೆ, ನಾವು ಇಡೀ ಫ್ರೆಂಡ್ ಸರ್ಕಲ್ಗೆ ಕಾಂಟ್ಯಾಕ್ಟ್ ಅನ್ನೋದು ಇದೇ ಒಬ್ಬನೇ ಮನುಷ್ಯ.
ಒಬ್ಬರೇ.
ಸೊ ಇವ್ರ ಈಗ ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡ್ತಾಯಿದ್ದೀನಿ ನಾನು.
ವಂಡರ್ಫುಲ್. ನನಗೆ ಹೇಮಂತ್ ಸರ್ನ ಮೊನ್ನೆ ಹರ್ಷ ಸರ್ನ ಮಾತಾಡೋಕೆ ಬಂದಾಗ ಮಾತಾಡಿದ್ದೆ, ವಕೀಲರವರು. So thank you sir, thank you. ನಾನು
ಕ್ರಿಮಿನಲ್ ವಕೀಲರು ಮಾತ್ರ.
ವಕೀಲರು ಸರ್. ಸೊ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ಸರ್, ನೀವು ಬನ್ನಿ ಅಂತ ಬಂದಿದ್ದಾರೆ. ನಮ್ಮ ಆ ಸ್ನೇಹಿತರನ್ನ ಪರಿಚಯ ಮಾಡಿಕೊಡಿ ಸರ್.
ಸರ್, ಅವರು ಶಿವಶಂಕರ್ ಅಗರ್ವಾಲ್ ಅಂತ, ನನಗೆ ಭಾಳ ಆತ್ಮೀಯರು. It's like my elder brother. So ಸುಮಾರು ಒಂದು 25 ವರ್ಷದಿಂದ ನಾನು ಅವರಿಗೆ ಫ್ಯಾಮಿಲಿ ಫ್ರೆಂಡ್ ಆಗಿದ್ದೀನಿ.
ನಮಸ್ಕಾರ ಶಿವಶಂಕರ್ ಸರ್.
ಅವರು ex KGTA president, Agarwal Samaj president ex, ಇವಾಗ ಆಲ್ ಇಂಡಿಯಾ ಟ್ರಾನ್ಸ್ಪೋರ್ಟ್ ಗುಡ್ಸ್ ಅವರು one of the committee member.
Okay, ನಾನು ಚಿಕ್ಕದಾಗಿ ಮಾತಾಡ್ತೀನಿ ಅಗರ್ವಾಲ್ ಸರ್. ನಿಮಗೆ ನಿಮ್ಮ ಫ್ರೆಂಡು ಒಬ್ಬ ಸೆಲೆಬ್ರಿಟಿ, ಒಬ್ಬ ಫಿಲ್ಮ್ ಆ್ಯಕ್ಟರು. ಸೊ ನಿಮಗೆ ಎಷ್ಟು ಖುಷಿ ಇದೆ, how proud you are is a film celebrity, ಜೊತೆಗೆ ನಿಮ್ಮ ಬಿಸ್ನೆಸ್ ಪಾರ್ಟ್ನರು?
ನಮಗೆ ಭಾಳ ಖುಷಿ ಇದೆ, ಯಾಕಂದರೆ ಫಿಲಮ್ ಇಂಡಸ್ಟ್ರಿ ಅವ್ರದ್ದು ಡ್ರೀಮ್ ಸಮ್ ಕಾರಣ ಬಗ್ಗೆ ಅವರು ಜಾಸ್ತಿ ಪಾರ್ಟಿಸಿಪೇಟ್ ಮಾಡಿಲ್ಲ. From my heart I want that he should progress. He should progress. And you know about the film industry nowadays, what is the difficulties. Still he loves to the Karnataka film industry, but due to some reasons he is not participating. But he loves this Kannada film industry because he started his career from the Kannada films.
Thank you sir. Yes Hemanth sir, ನಿಮ್ಮ ಕುಚಿಕ್ಕು ಗೆಳೆಯ, ಬಾಲ್ಯದ ಗೆಳೆಯ ಹೇಗಿದ್ರು ನಮ್ಮ ಹರ್ಷ ಸರ್ ಅವಾಗ ಚೈಲ್ಡ್ಹುಡ್ಡಲ್ಲಿ?
ಅವ್ರಿಗೆ ಬಾಲ್ಯದಿಂದನೂ ಸಿನಿಮಾ ಬಗ್ಗೆ, ನಾಟಕಗಳ ಬಗ್ಗೆ ಸ್ವಲ್ಪ ಜಾಸ್ತಿ ಪ್ಯಾಷನೇಟ್ ಇತ್ತು. ಯಾಕಂದ್ರೆ ನಾವು ಸ್ಕೂಲಲ್ಲಿದ್ದಾಗೂ ಸ್ಕೂಲಲ್ಲಿ ಗ್ಯಾದರಿಂಗ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡೋದು, ಆ್ಯಕ್ಟಿಂಗ್ ಮಾಡೋದು ಅದೆಲ್ಲ ಇತ್ತು. ಇವಾಗ ನಾವು ಏನು ಮಾಡ್ತಿದ್ವಿ, ಸ್ಯಾಟರ್ಡೆ ಸಂಡೇ ಯಾವಾಗ ಹಾಲಿಡೇಸ್ ಬರ್ತಾವೋ ಬಿಜಾಪುರಲ್ಲಿ ಗೋಲ್ ಗುಂಬಜು, ಇಬ್ರಾಹಿಂ ರೋಜಾ, ಬಾರಕಮಾನ್ ದೊಡ್ಡ ಗಾರ್ಡನ್ಗಳು, ಹ್ಯೂಜ್ ಗಾರ್ಡನ್, ಮಧ್ಯದಲ್ಲಿ ಯಾರೂ ಇರ್ತಿರ್ಲಿಲ್ಲ. ಹ್ಯಾಂಡಿಕ್ಯಾಮ್ ತೊಗೊಂಡು ಹೋಗಿ ನಮ್ಮ ಕೆಲವೊಂದು ಫ್ರೆಂಡ್ಸಲ್ಲಿ ಹುಡುಗಿರು ಹುಡುಗರು ಹೋಗಿ ಆ್ಯಕ್ಟಿಂಗ್ ಮಾಡೋದು. ಬೇರೆ ಈ ಸಿನಿಮಾಗಳು ಶೋಲೆ ನೋಡಿರ್ತಿದ್ವಿ, ಶಕ್ತಿ ಮೂವಿನೋ ಯಾವುದೋ ಮೂವಿಗಳನ್ನು ನೋಡ್ತಿದ್ವಿ ನಾವು ಚಿಕ್ಕ ವಯಸ್ಸಲ್ಲಿ. ಅದನ್ನ ನಾವು ಮಾಡಿದ್ರೆ ಯಾವ ಥರ ಆಗುತ್ತೆ, ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಿದ್ವಿ. ಅವಾಗ ಇವರು ಮುಂಚೂಣಿಯಲ್ಲಿ ಇರ್ತಿದ್ರು ಅದರಲ್ಲೆಲ್ಲ. ಇವರು ಅದು ಅವಾಗಿಂದಾನೇ ಇದೆಲ್ಲ ಬೆಳೆದು ಬಿಟ್ಟಿತ್ತು ಅವರಲ್ಲಿ.
ಎಷ್ಟು ಖುಷಿ ಇದೆ ಸರ್ ನಿಮ್ಮ ಸ್ನೇಹಿತನ ಬಗ್ಗೆ?
ತುಂಬ ಖುಷಿ ಆಗುತ್ತೆ. ಬಟ್ ಅವ್ರ ಪ್ರಾಬ್ಲಮ್ ಏನಾಯ್ತು ಅಂದ್ರೆ, ಮನೆ ಹಿರಿಯ ಮಗ ಆಗಿರೋದ್ರಿಂದ ಈ ಕಡೆ ಫ್ಯಾಮಿಲಿಗೂ ಕಾನ್ಸಂಟ್ರೇಟ್ ಮಾಡಬೇಕು, ಜಾಯಿಂಟ್ ಫ್ಯಾಮಿಲಿ ಬಿಜಾಪುರಲ್ಲಿ ನೋಡ್ಕೋಬೇಕು, ಬಿಸ್ನೆಸ್ಗಳು ಸಿಕ್ಕಾಪಟ್ಟೆ ಇದು ಇದ್ದು, ತಂದೆ ಬೇಗ ತೀರೋದ್ರು, ಅವ್ರಿಗೆ ಜಾಸ್ತಿ ಕಾನ್ಸಂಟ್ರೇಟ್ ಫ್ಯಾಮಿಲಿ ಕಡೆ ಮಾಡಬೇಕು ಅಥವಾ ಫಿಲಮ್ ಲೈನ್ ಕಡೆ ಮಾಡಬೇಕು. ದೋಸ್ತರು ಎಲ್ಲ ಯಾರನ್ನೂ ಬಿಡೋದಿಲ್ಲ, ಆ ಥರ ಆಗ್ಬಿಡ್ತು. ಅದು ಇದರಲ್ಲಿ ದ್ವಂದ್ವದಲ್ಲಿ ಸ್ವಲ್ಪ ಅವರು ಈ ಫಿಲಮ್ ಕರಿಯರ್ ಎಡವುತ್ತು ಅಂತ ಹೇಳ್ಬೋದು.
ಏನಾಗಿದೆ ಸರ್ ತಂದೆಯವ್ರಿಗೆ ಏನಾಗಿತ್ತು?
ಇಲ್ಲ, ಫಾದರ್ಗೆ ಇಲ್ಲಿ ಬೆಂಗಳೂರು ಬಂದಮೇಲೆ ಅವ್ರು ತೀರೋದ್ರು. ಬೆಂಗಳೂರಲ್ಲಿ ಅವರಿಗೆ ಕ್ಯಾನ್ಸರ್ ಆಗಿತ್ತು ಅವರಿಗೆ.
ಓ
ಸೊ ಇನಿಷಿಯಲ್ ಸ್ಟೇಜಲ್ಲಿ, ಲಾಸ್ಟ್ ಸ್ಟೇಜಲ್ಲಿ ನಮ್ಗೆ ಗೊತ್ತಾಗಿದ್ದು. ದಟ್ 2004ರಲ್ಲಿ ನಮ್ಮ ಮದುವೆ ಆದಮೇಲೆ, ನಮ್ಮ ಎಲ್ಲ ಮಕ್ಕಳು ಮದುವೆ ಆದಮೇಲೆ ನಮ್ಮ ತಂದೆ.
ಪಾಪ. ಇವಾಗ ಶಿವಶಂಕರ್ ಸರ್ ಹೇಳಿದ್ರು ಹರ್ಷ ಅವರು ಆ್ಯಕ್ಟಿವ್ ಆಗಬೇಕು, he should be active, participate in the industries ಕೆಲವು ಇದರಲ್ಲಿ. ಸರ್ ನೀವು ನಿರ್ಮಾಪಕರು, ಫೈನಾನ್ಷಿಯರು ಎಲ್ಲ ಆಗಿದ್ರೆ ಈ ನಮ್ಮ ಚಿತ್ರರಂಗದ ಕೆಲವು ಚಟುವಟಿಕೆಗಳಿಗೆ ನೀವು ಯಾಕೆ ಸರ್ ಎಲ್ಲೂ ಕಾಣಿಸ್ಕೊಳ್ಳಲ್ಲ, ಯಾಕೆ ಎಲ್ಲೂ ಬರಲ್ಲ?
ಏನದು ಯಾರೂ ಕರೆಯೋದಿಲ್ವಲ್ಲ. ನಾನು 32 ಇಯರ್ಸ್ ಅಂತ ಇದೇ ಮನೇಲಿ ಇದ್ದೀನಿ, ಚೇಂಬರಲ್ಲಿ ಇದೇ ಮನೆ ಅಡ್ರೆಸ್ ಇದೆ, ಆರ್ಟಿಸ್ಟ್ ಅಸೋಸಿಯೇಷನಲ್ಲಿ ಇದೇ ನನ್ನ ಲೈಫ್ ಮೆಂಬರು, ಆರ್ಟಿಸ್ಟ್ ಅಸೋಸಿಯೇಷನು ಇದೇ ಅಡ್ರೆಸ್ ಇದೆ. ಒಂದು ಇನ್ವಿಟೇಷನ್ ಬರಲ್ಲ, ಒಂದು ಯಾವುದು ಕಾರ್ಯಕ್ರಮ ಕರೆಯಲ್ಲ, ಏನು ನನಗೆ ಗೊತ್ತೂ ಆಗಲ್ಲ. ನನ್ನ ಮಿಸಸ್ ಹೇಳ್ತಾರೆ, ಏನು ನಿಮ್ಮ ಅವಾರ್ಡ್ ನಡೀತದೆ, ನಿಮ್ಗೆ ಯಾವುದು ಬರೋದಿಲ್ಲಲ್ಲ ಅಂತ. ಸೊ ಅದು ಏನು ಕಾರಣ ನನಗೂ ಗೊತ್ತಾಗಲಿಲ್ಲ.
ಸೊ ಬೇಜಾರಾಗತ್ತೆ ಒಂಥರ, ಏನಪ್ಪ ಇದು ಇಂಡಸ್ಟ್ರಿಯಲ್ಲಿ ಇದೆಯೋ ಇಲ್ವೋ, ಯಾವ ಕಾರ್ಯಕ್ರಮ ಕರೆಯಲ್ಲ, ಎಲ್ಲೂ ಯಾವುದು ಇದಕ್ಕೂ ಇನ್ವಾಲ್ವ್ ನಮಗೆ ವಿಷಯನೇ ಗೊತ್ತಾಗಲ್ಲ. ಆ್ಯಕ್ಟಿವ್ ಇದ್ದಾಗ ಏನು ಯಾವುದು ವಿಷಯ ಗೊತ್ತಾಗಲ್ಲ ಅಂದರೆ ಇವಾಗ ನಾವು ದೂರ ಇದ್ದೇವೆ, ಇವಾಗ ಬಂದರೆ ಅದಕ್ಕೆ ಆ ಪ್ರಯೋಜನ ಇಲ್ಲ. That time has gone. ನಾವು
ಅದಕ್ಕೆ ನಾನು ಹೇಳ್ತಾ ಇರ್ತೀನಿ ಸರ್, ನಡಿಬೇಕಾದ್ರೆ ನಾಣ್ಯ.
ಹೊಟ್ಟೆ ಹಸಿದಾಗ ಊಟ ಸಿಕ್ಕಿದ್ರೆ ಅದಕ್ಕೆ ಒಂದು ಅರ್ಥ ಇದೆ.
ಅದಕ್ಕೆ ನಾನು ಹೇಳ್ತಾ ಇರ್ತೀನಿ ಸರ್, ನಡಿಬೇಕಾದ್ರೆ ನಾಣ್ಯ, ಇಲ್ಲದೇ ಇದ್ದಾಗ ಎಲ್ಲ ಶೂನ್ಯ ಅಂತ.
ಅದೇ ಕರೆಕ್ಟ್.
ಹಾಗೆ. ಸೊ ಎನಿವೆ, ಇನ್ನು ಮುಂದಕ್ಕೆಲ್ಲ ಒಳ್ಳೆ ಟೈಮ್ಗಳು ಬರುತ್ತೆ ಸರ್. ನಾನು ಸಿನ್ಸಿಯರಾಗಿ ದೇವ್ರ ಹತ್ರ ಕೇಳ್ಕೊಳ್ಳೋದು ಹಾಗೇನೆ, ನೀವು ಇಂಡಸ್ಟ್ರಿನಲ್ಲಿ ಆ್ಯಕ್ಟಿವ್ ಆಗಬೇಕು ಅಂತ. ಸೊ ನಿಮಗೋಸ್ಕರ ಜೊತೆಗೆ ನಿಮ್ಮ ಮನೆಯವ್ರಿಗೆ ಅದನ್ನು ನೋಡಬೇಕು ಸರ್, ನಿಮ್ಮ ಮಕ್ಕಳು ನೋಡಬೇಕು ಸರ್, ಮೇಡಮ್ ಅವ್ರು ನೋಡಬೇಕು ಸರ್. ಅದಕ್ಕೆ ಯಾವ್ದಾರ ರೂಪದಲ್ಲಿ ನೀವು ಆ್ಯಕ್ಟಿವ್ ಆಗಿ ಅಂತ ಕೇಳ್ತಿದ್ದೀನಿ ಸರ್. ನೀವು finally what you want to wish your friend sir, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
So I am wishing all the best for him, and also that I am part of his activities, and now he is giving the attention about the some business, and he is spending his time to grow in business. But Karnataka film industry with him, so let him decide how that he can enter, in what way he can enter, and when he will enter, because he is the experienced man in this Kannada films, the Karnataka film industry.
Hemant ಅವರು, ನೀವೇನು ಶುಭಾಶಯಗಳು ಹೇಳ್ತೀರಾ ನಿಮ್ಮ ಸ್ನೇಹಿತರಿಗೆ?
ನಾನು ಏನು ಬಯಸ್ತೀನಿ ಅಂದ್ರೆ, ಇಷ್ಟು ವರ್ಷ ಏನಿತ್ತು ನಾವೆಲ್ಲ ಕಾಂಟ್ಯಾಕ್ಟಲ್ಲಿ ಇರಲಿಲ್ಲ. ಅವನು ಬಿಸ್ನೆಸ್ದು ಒಂದು ತಲೆ ಮೇಲೆ ಹೆಡ್ಡೇಕ್ ಇತ್ತು ಸಿಕ್ಕಾಪಟ್ಟೆ. ಇವಾಗ ಒಂದು 8 ಜನ ಪಾರ್ಟ್ನರ್ಸ್ ಇದ್ದೀವಿ, ಕೆಲಸ ನೋಡ್ಕೊಳಕ್ ನಾವೆಲ್ಲರೂ ಇದ್ದೀವಿ. ಇನ್ನೊಂದು 6 ಮಂತ್ಸಲ್ಲಿ ಒಂದು ಇದಕ್ಕೆ ಬರುತ್ತೆ, ಒಂದು ಹಂತಕ್ಕೆ ಬರುತ್ತೆ. ಫಿಲಮ್ ಪ್ರೊಡಕ್ಷನ್ ಮತ್ತೆ ಸ್ಟಾರ್ಟ್ ಮಾಡಬೇಕು ಅನ್ನೋದು ನಾವು ಡಿಸ್ಕಸ್ ಮಾಡ್ತಾ ಇರ್ತೀವಿ ಯಾವಾಗಲೂ. ಹೆಂಗೆ ನನ್ನ ಅಡ್ವೊಕೇಸಿ, ನನ್ನ ಪ್ರೊಫೆಷನ್ ಇದೆ ಅಲ್ಲ, ನನ್ನ ಪ್ಯಾಷನ್ ಒಂದೇ. ಇವನ್ ಎಲ್ಲ ಮನೆ ಮನೆಯಲ್ಲೂ ಹೆಂಗೆ ಹೋಗಿ ಗುರುತಿಸ್ತಿದ್ರು ಜನ, ಮತ್ತು ಅದು ಕಾಲಕ್ಕೆ ಕೂಡಿ ಬರ್ಬೇಕು ಅಂತ ಅನ್ನೋದು ಒಂದೇ ನಮ್ದು ಆಸೆ. ಮತ್ತು ಮೂವಿ ಮೇಕಿಂಗ್ ಸ್ಟಾರ್ಟ್ ಮಾಡ್ತೀವಿ.
ಫ್ಯಾಂಟಾಸ್ಟಿಕ್ ಸರ್, ಮಾಡಿ. ಸಾಕಷ್ಟು ಜನ ಕಲಾವಿದರಿಗೆ, ಟೆಕ್ನಿಷಿಯನ್ಸ್ಗೆ ನೀವು ಸ್ಟಾರ್ಟ್ ಮಾಡಿ ಒಂದು ಅವಕಾಶಗಳು ಕೊಡಿ, ಒಳ್ಳೆಯದಾಗುತ್ತೆ. Thank you so much. ಮನಸ್ಸು ಮಾಡಿ ನಿಮ್ಮ ಸ್ನೇಹಿತರಿಗೋಸ್ಕರ, ನಿಮ್ಮ ಮನೆಯವ್ರಿಗೋಸ್ಕರ ನೀವು ಸಿನಿಮಾದಲ್ಲಿ ಬ್ಯುಸಿಯಾಗಿ ಅಂತ ಈ ಮೂಲಕ ಕೇಳ್ಕೊತೀನಿ. Thank you so much sir, thank you. Style ತುಂಬ ಚೆನ್ನಾಗಿ ಕ್ಯಾರಿ ಮಾಡೋರು. ನಿಮ್ಮ ಫ್ರೆಂಡ್ಸ್ ಎಲ್ಲ ಏನನ್ನೋರಮ್ಮ ಹರ್ಷ ಸರ್ನ ನೋಡಿ?
ಅವರೆಲ್ಲ ಆಶ್ಚರ್ಯ ಪಡೋರು, ನಿನಗೆ ನೀನು ಮಾತಾಡ್ಸ್ದ, ನೀನು ಮಾತಾಡ್ಸ್ದ ಅಂದ್ಬಿಟ್ಟು.